ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಒಂದು ಬಾಂಗಡ ಫಿಶ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಗ್ರೀನ್ ಮಸಾಲೆಯಿಂದ ಬಾಂಗಡ ಫಿಶ್ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಸಾಮಗ್ರಿಗಳನ್ನ ಜೋಡಿಸಿಟ್ಕೊಂಡಿದ್ದೀನಿ ನೋಡಿ. ಎಲ್ಲ ಹೇಳ್ತಾ ಹೇಳ್ತಾ ಹಾಕ್ತಾ ಹೋಗ್ತೀನಿ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಗ್ರೀನ್ ಮಸಾಲ ಫಿಶ್ ಫ್ರೈ ಸಖತ್ತಾಗಿರುತ್ತೆ, ತುಂಬಾ ಸ್ಪೈಸಿಯಾಗಿರುತ್ತೆ. ಹಾಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಈ ಮಸಾಲೆಯಲ್ಲಿ ಬಾಂಗಡ ಫಿಶ್ ಫ್ರೈ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಮಸ್ತ್ ಇರುತ್ತೆ, ಸಖತ್ತಾಗಿರುತ್ತೆ, ತುಂಬಾ ಸ್ಪೈಸಿ. ಹಾಗೆ ಒಂದೂವರೆ ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟನ್ನು ಪೇಸ್ಟ್ ಮಾಡಿಕೊಂಡು ಬಾಂಗಡ ಫಿಶ್ ಫ್ರೈ ಮಾಡಿದ್ರೆ ಸಖತ್ತಾಗಿರುತ್ತೆ green masala fish fry. Paste ಆಗಲಿಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಡ್ರೈ ಆಗಿ ಕಲ್ಲಲ್ಲಿ ರುಬ್ಕೊಳ್ಳೋರಾದರೆ ನೀರನ್ನೆಲ್ಲ ಸೇರಿಸ್ಕೊಳ್ಳೋದು ಬೇಕಾಗಿಲ್ಲ. ನುಣ್ಣಗೆ ಪೇಸ್ಟು ರೆಡಿ ಆಯಿತು. ಈಗ ಫಿಶ್ಶಿಗೆ ಹತ್ಕೊಳ್ಳೋ ಥರ ಒಂದು ಪ್ಲೇಟಿಗೆ ನಾನು ಖಾರನ ಸುರ್ಕೊಳ್ತಿದ್ದೀನಿ. ಫಿಶ್ಶು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಫಿಶನ್ನು ಚಾಕುಲಿ ಈ ಥರ ಕ್ರ್ಯಾಕ್ ಮಾಡ್ಕೊಳ್ಬೇಕು. ಈ ಥರ ಕಚ್ ಕಚ್ ಮಾಡ್ಕೊಳ್ಳೋದ್ರಿಂದ ಫಿಶ್ಶಿಗೆ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಯಾವಾಗಲೂ ಈ ಥರ ಫಿಶ್ ಫ್ರೈಗಳು ತವಾ ಫ್ರೈ ಮಾಡಿದ್ರೇ ಟೇಸ್ಟ್ ಜಾಸ್ತಿ ಡೀಪ್ ಫ್ರೈಗಿಂತ. ಹೀಗೆ ಎಲ್ಲ ಫಿಶನ್ನು ಕಟ್ ಮಾಡಿಕೊಂಡೆ. ಈಗ ಫಿಶನ್ನೆಲ್ಲ ಖಾರದಲ್ಲಿ ಡಿಪ್ ಮಾಡ್ಕೊಳ್ತೀನಿ. ಖಾರ ಅಕಸ್ಮಾತ್ ಸ್ವಲ್ಪ ತೆಳು ಅನಿಸಿದರೆ ಕಾರ್ನ್ಫ್ಲೋರ್ ಅಥವಾ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋರು ಸೇರಿಸ್ಕೊಳ್ಬೋದು, ರವೆ ಆದ್ರೂ ಸೇರಿಸ್ಕೊಳ್ಬೋದು. ನಾನು ಅದು ಯಾವುದೂ ಸೇರಿಸ್ಕೊಳ್ತಿಲ್ಲ. ಅದೆಲ್ಲ ಸೇರ್ಸೋದ್ಕಿಂತ ಇದಿಷ್ಟೇ ಪೇಸ್ಟಲ್ಲೇ ಮಾಡಿದ್ರೆ ಸಖತ್ತು ಟೇಸ್ಟಿ ಇರುತ್ತೆ ಫಿಶ್ಶು. ಆದರೆ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇರಬೇಕಾಗುತ್ತೆ ಅಷ್ಟೇ, ಖಾರ ಚೆನ್ನಾಗಿ ಫಿಶ್ಶಿಗೆ ಇಟ್ಕೊಳ್ಳಿಕ್ಕೆ. ನಾನು ತುಂಬ ಟೈಮ್ ಇರಲಿಲ್ಲ, ಹಂಗಾಗಿ ಹಚ್ಚಿಟ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಇಟ್ಕೊಂಡಿದ್ದೆ. ಒಂದೆರಡು ಅವರ್ ಹಚ್ಚಿಡೋದ್ರಿಂದ ಚೆನ್ನಾಗಿ ಪೇಸ್ಟು ಇಟ್ಕೊಳ್ಳುತ್ತೆ ಫಿಶ್ಶಿಗೆ.
ಎಲ್ಲ ಫಿಶ್ಶಿಗೂ ಖಾರ ಹಚ್ಚಿದ್ದೀನಿ. ಒಂದು ಮುಕ್ಕಾಲು ಅವರ್ ಅಷ್ಟೇ ಮುಚ್ಚಿ ಇಟ್ಟಿರ್ತೀನಿ. ಮಿಕ್ಕಿದ ಪೇಸ್ಟನ್ನು ಫ್ರೈ ಮಾಡುವಾಗ ಮತ್ತೆ ಹಾಕ್ಕೊಳ್ಬೋದು ಫಿಶ್ ಮೇಲೆ, ಅದೇನು ವೇಸ್ಟ್ ಆಗಲ್ಲ. ನೋಡಿ, ಮುಕ್ಕಾಲು ಅವರು ಖಾರ ಹಚ್ಚಿಟ್ಟಿದ್ದೆ. ಈಗ ಫ್ರೈ ಮಾಡ್ಕೊಳ್ತೀನಿ. ತವೆಗೆಲ್ಲ ನೀಟಾಗಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಫಿಶನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಬೆಯಲ್ಲಿ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ ಒಂದು ಪ್ಲೇಟ್ ಮುಚ್ಚಿದ್ದೆ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಹಾಗೆ ಸ್ವಲ್ಪ ಎತ್ತಿಟ್ಕೊಂಡು ಆ ಬೆನ್ನು ಭಾಗನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಫಿಶ್ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಅದ್ರ ಮೇಲೆ ಅಲ್ಲೆಯಿಂದ ಪ್ರೆಸ್ ಮಾಡ್ತಾ ಬಂದರೆ ಎಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೀವು ಕೂಡ ಈ ರೀತಿ ಪೇಸ್ಟ್ ಮಾಡಿ ಒಂದು ಸರಿ ಫಿಶ್ ಫ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ಇಷ್ಟಪಡ್ತೀರಾ ನೀವು ಕೂಡ. ಒಳ್ಳೆ ಸ್ಪೈಸಿಯಾಗಿರುತ್ತೆ. ಮಿಕ್ಕಿದ ಖಾರನ ಫಿಶ್ ಮೇಲೆ ಮತ್ತೆ ನಾವು ಈ ರೀತಿ ಹಚ್ಕೊಳ್ಬೋದು. ಏಕೆಂದರೆ ಮ್ಯಾರಿನೇಟ್ ಆಗಕ್ಕೆ ಬಿಟ್ಟಾಗ ನೀರಿನ ಅಂಶ ಎಲ್ಲ ಹೆಂಗೂ ಸೋರ್ಕೊಂಡಿರುತ್ತೆ, ಆವಾಗ ಖಾರ ಕರೆಕ್ಟಾಗಿ ಇಟ್ಕೊಳ್ಳುತ್ತೆ ಫಿಶ್ ಮೇಲೆ. ಮೀಡಿಯಮ್ ಫ್ಲೇಮಲ್ಲಿ ಎರಡು ಸೈಡು ಸ್ವಲ್ಪ ಪ್ರೆಸ್ ಮಾಡಿ ಫಿಶನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಗೆ ಮೆಸ್ಸಿದ್ರೆ ಬೇಕಾದರೆ ಡೈರೆಕ್ಟ್ ಮೆಸ್ ಮೇಲೆ ಇಟ್ಟು ಡೈರೆಕ್ಟ್ ಬೇಯಿಸ್ಕೊಳ್ಬೋದು ಗ್ಯಾಸಲ್ಲಿ. ಅದು ಇದಕ್ಕಿಂತನೂ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೇಯುತ್ತೆ ಕೂಡ. ಇದೇ ರೀತಿ ಎಲ್ಲ ಫಿಶನ್ನು ನೀಟಾಗಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಅಲ್ಲೆಯಲ್ಲಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊಳ್ಬೇಕು. ನೋಡಿ ಸ್ನೇಹಿತರೆ, ಫಿಶ್ ಫ್ರೈ ರೆಡಿ ಆಯಿತು. ಎಲ್ಲ ಫಿಶನ್ನು ಇದೇ ಥರ ಬೇಯಿಸ್ಕೊಂಡಿದ್ದೀನಿ. Bangda green masala fish fry ready ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.